ಸೀರಿಯಸ್ ಆಗುವ ಮೊದಲು ಯಾವ ಪ್ರಾಥಮಿಕ ಚಿಕಿತ್ಸೆ ಕೊಡಬೇಕು, ಇದೆಲ್ಲ ಈ ಎಮರ್ಜೆನ್ಸಿ ಯೂನಿಟ್ ಅಲ್ಲಿ ನಾವು ಮಾಡ್ತೇವೆ.
ವೆಂಟಿಲೇಟರ್ಸ್ ಇದೆ, ನಮಗೆ ಡಿಫಿಬ್ರಿಲೇಟರ್ಸ್ ಇದೆ, ಮತ್ತೆ ಏನೇನು ಎಮರ್ಜೆನ್ಸಿ ಡ್ರಗ್ಸ್ ಏನೇನ್ ಬೇಕು ಅವೆಲ್ಲ ಕೂಡ ಅವೈಲಬಲ್ ಇದೆ.
15 ವರ್ಷಗಳಿಂದ ನಮ್ಮ ಈ ಶ್ರೀಕೃಷ್ಣ ಆಸ್ಪತ್ರೆ ಇಲ್ಲಿಯ ಜನರಿಗೆ ಸೇವೆಯನ್ನು ಕೊಡ್ತಾ ಇದೆ.
ಪೇಷಂಟ್ಗೆ ಏನು ಅಂತ ಹೇಳಿದ್ರೆ, ಪೇಷಂಟ್ ಒಮ್ಮೆ ಆಂಬುಲೆನ್ಸ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಆಗುವಾಗ ಮಂಗಳೂರಿಗೆ ಪೇಷಂಟ್ ಖಾಲಿ ಹೋಗುದಿಲ್ಲ, ಅದರ ಜೊತೆ ಒಂದು ವೈದ್ಯರು ಹೋಗ್ತಾರೆ, ಮತ್ತೆ ಟ್ರಾಮಾ ಟೆಕ್ನಿಷಿಯನ್ಸ್ ಹೋಗ್ತಾರೆ.
ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆ ಇದು 1999ರಲ್ಲಿ ಒಂದು ಸಣ್ಣ ಒಂದು ಕ್ಲಿನಿಕ್ ಆಗಿ ಆರಂಭ ಆಗಿತ್ತು. ಅದು ಇಲ್ಲಿ ಕಕ್ಕಿಂಜೆಯ ಮುಖ್ಯ ರಸ್ತೆಯಲ್ಲಿ. ಆನಂತರ 2009ರಲ್ಲಿ ಈ ಕಕ್ಕಿಂಜೆಯ ಸ್ವಲ್ಪ ಒಳಭಾಗಕ್ಕೆ ಬಂದಾಗ ಇಲ್ಲಿ ಸುಸಜ್ಜಿತವಾದಂತಹ ಆಸ್ಪತ್ರೆ ಕೂಡ ಉದ್ಘಾಟನೆ ಆಯಿತು. ಇದೀಗ ಮತ್ತೆ ಒಂದು ಹೊಸದಾಗಿ ಎಮರ್ಜೆನ್ಸಿ ಯೂನಿಟ್ ಕೂಡ ಉದ್ಘಾಟನೆ ಆಗ್ತಾ ಇದೆ. ಇದರಲ್ಲಿ ಎಲ್ಲ ಒಂದು ವೈದ್ಯಕೀಯ ಸೇವೆ ಅಂತ ಹೇಳಿದ್ರೆ ತುರ್ತು ಚಿಕಿತ್ಸಾ ವೈದ್ಯಕೀಯ ಸೇವೆಯನ್ನು ಇಲ್ಲಿ ಕೊಡಲಾಗುತ್ತೆ. ಹೊಸದಾಗಿ ಆಗಿರುವಂತಹ ಎಮರ್ಜೆನ್ಸಿ ಯೂನಿಟ್. ಇಲ್ಲಿ ಯಾವುದೆಲ್ಲ ವೈದ್ಯಕೀಯ ಸೇವೆ ಇದೆ, ಇಲ್ಲಿನ ಸ್ಪೆಷಾಲಿಟಿ ಏನು, ಇದರೆಲ್ಲ ಬಗ್ಗೆ ಮಾತನಾಡಕ್ಕೆ ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆಯ MD ಆಗಿರುವಂತಹ ಮುರಳೀಕೃಷ್ಣ ಇರುವತ್ತಾಯ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಇದೀಗ ಇಲ್ಲಿ ಎಮರ್ಜೆನ್ಸಿ ಯೂನಿಟ್ ಹೊಸದಾಗಿ ಓಪನ್ ಆಗ್ತಾ ಇದೆ. ಸೊ ಇದರಲ್ಲಿರುವಂತಹ ವಿಶೇಷತೆ ಏನು, ಇಲ್ಲಿ ಯಾವುದೆಲ್ಲ ವೈದ್ಯಕೀಯ ಸೌಲಭ್ಯ ಇದೆ?
ಎಮರ್ಜೆನ್ಸಿ ಮೆಡಿಸಿನ್ ಅಂತ ಹೇಳುವಂಥದ್ದು ಒಂದು ಮೆಡಿಸಿನ್ನ ಬ್ರಾಂಚ್. ಈಗ ಏನು ಅಂತ ಹೇಳಿದ್ರೆ, ಈಗ ಯಾವುದೇ ಫಾರಿನ್ ಕಂಟ್ರಿಗೆ ಹೋಗ್ಲಿ, ಎಮರ್ಜೆನ್ಸಿ ಮೆಡಿಸಿನ್ ಅಂತ ಹೇಳುವಂಥದ್ದು ಬಹಳ ದೊಡ್ಡ ಬ್ರಾಂಚ್. ಅದರಲ್ಲಿ ಯಾವುದೇ ಪೇಷಂಟ್ ಎಮರ್ಜೆನ್ಸಿ ಬಂದ ಕೂಡಲೇ ಅವನ ಕಾಯಿಲೆ ಏನು ಅಂತ ಪತ್ತೆ ಹಚ್ಚುವುದು, ರೆಕಗ್ನೈಸೇಷನ್. ಎರಡನೇದು ಇವ್ಯಾಲ್ಯೂಯೇಷನ್, ಅವನ ಕಾಯಿಲೆ ಹೇಗೆ ಅಂತ ಹೇಳುವುದನ್ನು ಇವ್ಯಾಲ್ಯೂಯೇಟ್ ಮಾಡುದು. ಮತ್ತೆ ಫಸ್ಟ್ ಏಡ್ ಅಂದ್ರೆ ಪ್ರಾಥಮಿಕ ಚಿಕಿತ್ಸೆ ಕೊಡುವುದು. ಮತ್ತೆ ಗೋಲ್ಡನ್ ಪೀರಿಯಡ್ ಏನು ಅಂತ ಹೇಳ್ತೇವೆ, ಅಂದ್ರೆ ಸೀರಿಯಸ್ ಆಗುವ ಮೊದಲು ಯಾವ ಪ್ರಾಥಮಿಕ ಚಿಕಿತ್ಸೆ ಕೊಡಬೇಕು, ಇದೆಲ್ಲ ಈ ಎಮರ್ಜೆನ್ಸಿ ಯೂನಿಟ್ ಅಲ್ಲಿ ನಾವು ಮಾಡ್ತೇವೆ. ಈ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ KMC Mangaluru ಇದರ ಸಹಯೋಗದಲ್ಲಿ ಪ್ರಾರಂಭವಾಗಿದೆ. KMC Mangaluru ಇದರಿಂದ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿನಿಂದ ಡಾಕ್ಟರ್ಸ್ ಇಲ್ಲಿರ್ತಾರೆ. ಅವರು ರೊಟೇಷನ್ ಬೇಸಿಸ್ ಬರ್ತಾರೆ, ಎಮರ್ಜೆನ್ಸಿ ಪೋಸ್ಟ್ ಗ್ರಾಜುಯೇಟ್ ಡಾಕ್ಟರ್ಸ್. ಮತ್ತು ಅವರೊಟ್ಟಿಗೆ ಟ್ರಾಮಾ ಟೆಕ್ನಿಷಿಯನ್ಸ್ ಇರ್ತಾರೆ ಹಾಗೂ ಅವರೊಟ್ಟಿಗೆ ಸೋಷಿಯಲ್ ವರ್ಕರ್ಸ್ ಇರ್ತಾರೆ. ಸೊ ಇವರೆಲ್ಲ ಟೀಮು ಒಂದು ಪೇಷಂಟ್ ಆಸ್ಪತ್ರೆಗೆ ಬಂದ ಕೂಡಲೇ ಅದನ್ನು ಪತ್ತೆ ಹಚ್ತಾರೆ. ಇಲ್ಲಿ ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ರೂರಲ್ ಏರಿಯಾದಲ್ಲಿ ಪೇಟೆಯಲ್ಲಿ ಇರದಂತ ಒಂದು ನಮ್ಮಲ್ಲಿ ರಸ್ತೆಗಳು ಹಾಗಿದೆ, ಕಾಡು ಮೃಗಗಳಿದೆ. ಕಾಡು ಮೃಗಗಳಿರುವ ಕಾರಣ ಕಾಡು ಮೃಗಗಳ ಹಾವಳಿ, ಅದರಿಂದ ಬರುವಂಥದ್ದು ಸ್ನೇಕ್ ಬೈಟ್ ಆಗಿರ್ಬೋದು, ಅಥವಾ ಇಲ್ಲಿ ಬರುವಂಥ ರೇರ್ ಇನ್ಫೆಕ್ಷಸ್ ಡಿಸೀಸ್ಗಳಾಗಿರ್ಬೋದು, ಅಥವಾ ಅಗ್ರಿಕಲ್ಚರ್ ರಿಲೇಟೆಡ್ ಇಂಜುರೀಸ್ ಆಗಿರ್ಬೋದು, ಅಥವಾ ನಾವು ಟ್ರಾಮಾ, ಸೂಯಿಸೈಡ್ ಇದೆಲ್ಲ ಜಾಸ್ತಿ. ಇವುಗಳಿಗೆಲ್ಲ ಇಲ್ಲಿ ಪ್ರಾಥಮಿಕ ಹಂತದಲ್ಲಿ ಚಿಕಿತ್ಸೆ ಸಿಗುತ್ತದೆ. ಸೊ ಇದರ ಬಗ್ಗೆ ನಾನು ವಿವರವಾಗಿ ಹೇಳಲು ನಮ್ಮ ವೈದ್ಯರಾದಂಥ DNB doctor ಅಲ್ಲಿ ಈಗ ಕೊಡ್ತಾ ಇದ್ದೇನೆ. ಅವರು ಇದರ ಬಗ್ಗೆ ವಿವರವಾಗಿ ಹೇಳ್ತಾರೆ.
ಡಾಕ್ಟರ್ ಪವನ್ ಅವರ ಜೊತೆ ಮಾತಾಡೋಣ. ಸರ್, ಇಲ್ಲಿ ನೀವು ಈ ರೋಗಿಗಳಿಗೆ, ಯಾವುದೇ ರೀತಿಯ ರೋಗಿಗಳಿಗೆ ಯಾವ ರೀತಿಯ ಚಿಕಿತ್ಸೆ ಕೊಡೋಕೆ ರೆಡಿಯಾಗಿದ್ದೀರಾ? ಸೊ ವಿಶೇಷವಾಗಿ ಇಲ್ಲಿ ಯಾವ ತರ ಚಿಕಿತ್ಸೆ ಸಿಗುತ್ತೆ?
ನನ್ನ ಹೆಸರು ಡಾಕ್ಟರ್ ಪವನ್. ನಾ KMC hospital Ambedkar ಸರ್ಕಲ್ಲಿನ ಹಾಸ್ಪಿಟಲ್ನ ಎಂಪ್ಲಾಯ್ ನಾನು. ಸೊ ನಾನು DNB post graduate third year. So ನಾವು ಇಲ್ಲಿ ಸರ್ ಹೇಳ್ದಂಗೆ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಆಸ್ ಸಚ್ ಇಲ್ಲಿ ಪ್ರಾರಂಭ ಮಾಡಬೇಕು ಅಂತ ಸರ್ ಡಿಸೈಡ್ ಮಾಡಿದ್ರು. ಅದ್ರ ಜೊತೆ ನಮ್ಮ HOD ಆಗಿರೋಂಥ ಡಾಕ್ಟರ್ ಜೀದು ರಾಧಾಕೃಷ್ಣನ್ ಸರ್ ಅವರ ಗೈಡೆನ್ಸಲ್ಲಿ ನಾವು ಇಲ್ಲಿ ಕೆಲಸ ಮಾಡ್ತಿದ್ದೀವಿ. ಮೇನ್ ಆಗಿ ಇಲ್ಲಿ ಎಮರ್ಜೆನ್ಸಿ ಏನೇನು ಆಸ್ಪೆಕ್ಟ್ಸ್ ಇರುತ್ತಲ್ಲ, ಅಂದ್ರೆ ಈಗ RT accidents ಇರ್ಬೋದು, ಸೂಸೈಡ್ಸ್ ಇರ್ಬೋದು, ಮತ್ತೆ ಏನೇ medical emergencies like lung infection ಇರ್ಬೋದು, ಮತ್ತೆ ಬೇರೆ ಬೇರೆ ಸಣ್ಣ ಸಣ್ಣ ಗಾಯದಿಂದ ಕೂಡ ಎಲ್ಲದೂ ಸೌಲಭ್ಯಗಳು ಅವೈಲಬಲ್ ಮಾಡಬೇಕು ಅಂತ ಇಲ್ಲಿ ಎಮರ್ಜೆನ್ಸಿ ಶುರು ಆಗಿದೆ. ಸೊ ಇಲ್ಲಿ ನಮಗೆ ವೆಂಟಿಲೇಟರ್ಸ್ ಇದೆ, ನಮಗೆ ಡಿಫಿಬ್ರಿಲೇಟರ್ಸ್ ಇದೆ, ಮತ್ತೆ ಏನೇನು ಎಮರ್ಜೆನ್ಸಿ ಡ್ರಗ್ಸ್ ಏನೇನು ಬೇಕು ಅವೆಲ್ಲ ಕೂಡ ಅವೈಲಬಲ್ ಇದೆ. ಸೊ ಇದು ಇಲ್ಲಿ ಜನರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಮ್ಮ ಭಾವನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಗ್ರಾಮೀಣ ಭಾಗದಲ್ಲಿ ಇಂತಹ ಒಂದು ಸುಸಜ್ಜಿತ ಆಸ್ಪತ್ರೆ ಇರೋದು ನಿಜಕ್ಕೂ ಕೂಡ ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಕೆಲವೊಂದು ಕಡೆ ಇಂಥ ಗ್ರಾಮೀಣ ಭಾಗದಿಂದ ಎಲ್ಲರೂ ಕೂಡ mangalore ಕಡೆ ಹೋಗ್ಬೇಕು ಅಂತ ರೆಫರ್ ಮಾಡ್ತಾರೆ, ಪ್ರಿಫರ್ ಮಾಡ್ತಾರೆ. ಆದ್ರೆ ಇಂತಹ ಕಕ್ಕಿಂಜೆ ಅನ್ನುವಂಥ ಒಂದು ಗ್ರಾಮೀಣ ಭಾಗದಲ್ಲಿ ಕೂಡ ದೊಡ್ಡದಾಗಿರುವಂತಹ ಎಮರ್ಜೆನ್ಸಿ ಯೂನಿಟ್ ಓಪನ್ ಆಗ್ತಾ ಇದೆ. ಜೊತೆಗೆ ಆಸ್ಪತ್ರೆ ಕೂಡ ಹಾಗೆ ಎಲ್ಲ ಒಂದು ವ್ಯವಸ್ಥೆ ಇದೆ, ಎಲ್ಲ ಒಂದು ಸೇವೆ ಇದೆ. ಇನ್ನೊಂದು ಸರ್, ಅಲ್ಲಿ ಬರ್ತಾ ಒಂದು ಆಂಬ್ಯುಲೆನ್ಸ್ ನೋಡಿದೆ ಸರ್, ಒಂದು ಮೂರು ಏನೋ ಒಂದು ಆಂಬ್ಯುಲೆನ್ಸ್ ಇತ್ತು. ಸೊ ಆ ಆಂಬ್ಯುಲೆನ್ಸ್ ಬಗ್ಗೆ ಅಲ್ಲಿ ಅದರಲ್ಲಿ ನೀವು ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಕೊಡ್ತೀರಾ ರೋಗಿಗಳಿಗೋಸ್ಕರ?
ನೋಡಿ, ಆಸ್ಪತ್ರೆಯಲ್ಲಿ ಮುಖ್ಯವಾಗಿ ಒಂದು ಪೇಷಂಟ್ ಬಂದ ಕೂಡಲೇ ಮಾನಿಟರ್ ಇದೆ, ಡಿಫಿಬ್ರಿಲೇಟರ್ ಇದೆ, ಅಥವಾ ಇಮಿಡಿಯೇಟ್ ಆಗಿ ಬ್ಲಡ್ ಟೆಸ್ಟ್ ಮಾಡಲು ಆರ್ಟ್ರಿಯಲ್ ಬ್ಲಡ್ ಗ್ಯಾಸ್ ಅನಾಲಿಸಿಸ್ ಇದೆ, ವೆಂಟಿಲೇಟರ್ಸ್ ಇದೆ. ಇದರಲ್ಲೆಲ್ಲ ಪೇಷಂಟನ್ನು ಸ್ಟೇಬಲ್ ಮಾಡ್ತೇವೆ. ಸ್ಟೇಬಲ್ ಮಾಡಿದ ಮೇಲೆ ಪೇಷಂಟ್ಗೆ ಅವರಿಗೆ ಟರ್ಷರಿ ಕೇರ್ ಬೇಕಾಗ್ತದೆ, ಅಂದರೆ ಅವರನ್ನು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಪೇಷಂಟ್ಗಳ ಸಾವು ಹೇಗೆ ಆಗ್ತದೆ ಅಂತ ಹೇಳಿದ್ರೆ, ಅವರು ಟ್ರಾನ್ಸ್ಪೋರ್ಟ್ ಆಗುವಾಗ ಅವರಿಗೆ ಸಮಸ್ಯೆಯಾಗಿ ಸಾವಾಗುವಂಥದ್ದು. ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ಪೇಷಂಟನ್ನು, ಎಮರ್ಜೆನ್ಸಿ ಪೇಷಂಟನ್ನು ಟ್ರಾನ್ಸ್ಪೋರ್ಟ್ ಮಾಡುವಾಗ ಅವರನ್ನು ನಾವು ಆಂಬುಲೆನ್ಸಲ್ಲಿ ಸಾಗಾಟ ಮಾಡ್ತೇವೆ. ಒಮ್ಮೆ ಆಂಬುಲೆನ್ಸಲ್ಲಿ ಅವರನ್ನು ಸಾಗಾಟ ಮಾಡುವಾಗ ಆಂಬುಲೆನ್ಸಲ್ಲಿ ಸುಸಜ್ಜಿತವಾದಂಥ ಡಿಫಿಬ್ರಿಲೇಟರ್ ಇರ್ತದೆ, ಅಥವಾ ಇನ್ಫ್ಯೂಷನ್ ಪಂಪ್ ಇರ್ತದೆ, ಹಾಗೆ ವೆಂಟಿಲೇಟರ್ ಕೂಡ ಇರ್ತದೆ. ಸೊ ಪೇಷಂಟಿಗೆ ಏನು ಅಂತ ಹೇಳಿದ್ರೆ, ಪೇಷಂಟ್ ಒಮ್ಮೆ ಆಂಬುಲೆನ್ಸಲ್ಲಿ ಟ್ರಾನ್ಸ್ಪೋರ್ಟ್ ಆಗುವಾಗ ಮಂಗಳೂರಿಗೆ ಪೇಷಂಟ್ ಖಾಲಿ ಹೋಗುದಿಲ್ಲ, ಅದರ ಜೊತೆ ಒಂದು ವೈದ್ಯರು ಹೋಗ್ತಾರೆ, ಮತ್ತೆ ಟ್ರಾಮಾ ಟೆಕ್ನಿಷಿಯನ್ಸ್ ಹೋಗ್ತಾರೆ. ಸೊ ಇವರಿಬ್ಬರು ಕೂಡ ಅದರಲ್ಲಿ ಹೋಗುವ ಕಾರಣ ಏನಾದ್ರೂ ಮಧ್ಯದಲ್ಲಿ ಬರುವಾಗ ಗೋಲ್ಡನ್ ಅವರ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ, ಅದು ಕೊಡ್ತಾ ಹೋಗ್ಬೋದು. ಈಗ ನಾನೊಂದು ಉದಾಹರಣೆಗೆ ಹೇಳುದಾದ್ರೆ, ಒಂದು ಫಿಬ್ರಿಲೇಷನ್ ಅಂತ ವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾ ಅಂತ ಇಟ್ಕೊಳ್ಳಿ. ಹೀಗೆ ಏನಾದ್ರೂ ಒಂದು ಅರಿಥ್ಮಿಯ ಕಾಯಿಲೆ ಇದ್ರೆ ಅದಕ್ಕೆ ಮಧ್ಯದಲ್ಲಿ ಡಿಫಿಬ್ರಿಲೇಷನ್ ಎಲ್ಲ ಕೊಡಬೇಕು. ಅದೆಲ್ಲ ಕೊಡುವಂತ ವ್ಯವಸ್ಥೆ ಆಂಬುಲೆನ್ಸ್ ಅಲ್ಲಿ ಇದೆ. ಅಷ್ಟೇ ಅಲ್ಲ, ಪೇಷಂಟ್ ಮಾನಿಟರ್ ಇದೆ. ಪೇಷಂಟ್ ಅನ್ನು ಮಂಗಳೂರಿನವರೆಗೆ ಹೋಗುವವರೆಗೆ ಮಾನಿಟರ್ ಮಾಡಿಕೊಂಡು ಹೋಗ್ಬೋದು. ಮುಖ್ಯವಾಗಿ ಇಲ್ಲಿ ಯಾಕೆ ನಾವು ಈ ಆಸ್ಪತ್ರೆ ತುಂಬಾ ಅಗತ್ಯ ಅಂತ ಹೇಳಿದ್ರೆ, ಇಲ್ಲಿಂದ 35 ಕಿಲೋಮೀಟರ್ ಮೂಡಿಗೆರೆ ತಾಲೂಕಿನವರೆಗೆ ಯಾವುದೇ ದೊಡ್ಡದಲ್ಲ ಆಸ್ಪತ್ರೆಗಳೇ ಇಲ್ಲ. ಸೊ ನಾವೇ ಪ್ರೈಮರಿ ಕೇರ್ ಕೊಡುವಂಥದ್ದು. ಸೊ ಆದ ಕಾರಣ ಇದು ತುಂಬಾ ಅಗತ್ಯ. ಘಾಟ್ ಸೆಕ್ಷನ್ ಎಷ್ಟಾ ಸಮಯದಲ್ಲಿ ಆಕ್ಸಿಡೆಂಟ್ಗಳಿರ್ತದೆ, ಅಥವಾ ಎಷ್ಟೋ ಸಮಯದಲ್ಲಿ ಪೇಷಂಟ್ಗಳಿಗೆ ಸ್ನೇಕ್ ಬೈಟ್ ಆಗಿರ್ತದೆ, ಯಾವುದ್ಯಾವುದೋ ಕಾಯಿಲೆಗಳಿರ್ತದೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಪ್ರಾರಂಭಿಕ ಶುಶ್ರೂಷೆ ಕೊಡುವಂಥದ್ದು ನಮ್ಮ ಆಸ್ಪತ್ರೆಯಲ್ಲಿ. ಸೊ ನಮ್ಮ ಇನ್ನು ಎರಡು ಸಹ ಸಂಸ್ಥೆಗಳಿದೆ. ಇದು ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆಯಿಂದ, ಇನ್ನೊಂದು ಬಣಕಲಲ್ಲಿ ನಮ್ದು ಸಾಯಿ ಕೃಷ್ಣ ಹೆಲ್ತ್ ಸೆಂಟರ್ ಅಂತ ಇದೆ. ಅದು 30 ಬೆಡ್ಡೆಡ್ ಹಾಸ್ಪಿಟಲ್. ಅದು ಕಳೆದ ವರ್ಷವಷ್ಟೇ ಪ್ರಾರಂಭಿಸಿದ್ದೇವೆ. ಅದು ನಾನು ಮತ್ತೆ ಇವರು ನವೀನ್ ಎನ್ನುವರು ನಾವು ನಮ್ಮ ಸಹಯೋಗದಲ್ಲಿ ಪ್ರಾರಂಭಿಸಿರುವಂತ ಆಸ್ಪತ್ರೆ. ಹಾಗೆ ಮೂಡಿಗೆರೆಯಲ್ಲಿ ಹೊಯ್ಸಳ ಹೆಲ್ತ್ ಕೇರ್ ಅಂತ ಇನ್ನೊಂದು ಆಸ್ಪತ್ರೆ ಇದೆ. ಅದು 10 ಬೆಡ್ಡಿನ ಆಸ್ಪತ್ರೆ. ಅದು ಅರ್ಪಿತಾ ಸಿಂಹ, ಡಾಕ್ಟರ್ ಅರ್ಪಿತಾ ಸಿಂಹ ಅವರು ಅದರಲ್ಲಿ ಮುಖ್ಯ ವೈದ್ಯಾಧಿಕಾರಿಯಾಗಿದ್ದಾರೆ. ಸೊ ಇದು ಮೂರು ಆಸ್ಪತ್ರೆಗಳೇ ಈ ಘಾಟ್ ಸೆಕ್ಷನ್ನ ಜೀವನಾಡಿ. ಯಾವುದೇ ಪೇಷಂಟ್ಗಳಿಗೆ ಯಾವುದೇ ಕಾಯಿಲೆ ಇರಲಿ, ಈ ಮೂರು ಆಸ್ಪತ್ರೆಗಳಲ್ಲಿ ಅವರಿಗೆ ಎಲ್ಲ ಪ್ರಾರಂಭಿಕ ಚಿಕಿತ್ಸೆ ಸಿಗಲು ಸಾಧ್ಯ. ಸೊ ಈ ಚಿಕಿತ್ಸೆಯನ್ನು ವ್ಯವಸ್ಥಿತವಾಗಿ ಮಾಡಲು ನಮ್ಮ ಜೊತೆಗೆ ಕೈಗೂಡಿಸಿದ ನಮ್ಮ ದೊಡ್ಡಣ್ಣಾಗಿರುವಂತಹ KMC ಅವರಿಗೆ ನಾವು ಈ ಸಂದರ್ಭದಲ್ಲಿ ಹಾರ್ದಿಕ ಅಭಿನಂದನೆಗಳನ್ನು ಹೇಳ್ತೇವೆ.
ಇನ್ನೊಂದು ಈಗ ಮೂಡಿಗೆರೆ ಅಂತ ಹೇಳಿದ್ರೆ ಅದೊಂದು ಭಾಗ ಅಂದ್ರೆ ಈ ಕಡೆಯಿಂದ ಬೇರೆ ಬೇರೆ ಯಾವ ಒಂದು ಗ್ರಾಮಗಳಲ್ಲಿ ಅದಕ್ಕೆ ಮುಖ್ಯವಾಗಿ ಈ ಒಂದು ಆಸ್ಪತ್ರೆ ಹೊಂದ್ಕೊಂಡಿದೆ ಅಂತ, ಬೇರೆ ಯಾವ ಗ್ರಾಮದವರಿಗೆ ಇದೊಂದು ದೊಡ್ಡ ಆಸ್ಪತ್ರೆ?
ಈಗ ಇದು ಬೆಳ್ತಂಗಡಿ ತಾಲೂಕಿನ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಕೊನೆಯ ಗ್ರಾಮ. ಸೊ ನಮಗೆ ಹತ್ತಿರದ ಜಿಲ್ಲೆ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆ, ನೆಕ್ಸ್ಟ್ ಅಡ್ಜಸೆಂಟ್ ಚಿಕ್ಕಮಗಳೂರು ಜಿಲ್ಲೆ. ಅಲ್ಲಿ ಇಡೀ ತಾಲೂಕಲ್ಲಿ ಒಂದೇ ಒಂದು ಆಸ್ಪತ್ರೆ ಇಲ್ಲ. ಇಲ್ಲಿ ಕಕ್ಕಿಂಜೆ ಇದೆ, charmadi ಇದೆ, ನೆರಿಯೆ ಇದೆ, ತೋಟತಾಡಿ ಇದೆ, ಚಿಬಿದ್ರೆ ಇದೆ, ಆ ಕಡೆ ಹೋದ್ರೆ ಅರಸಿನ ಮಕ್ಕಿ ಇದೆ, ಮತ್ತೆ ಕಾಯರ್ದಡ್ಕ ಇದೆ, ಮತ್ತೆ ಹಿಲ್ಲಿ ಏರಿಯಾಗಳಾದಂಥ ಬಾಂಜಾರ್, ಕೋಲೋಡಿ, ಹೀಗೆ ಇದು ತುಂಬಾ ಗ್ರಾಮೀಣ ಪ್ರದೇಶದ ಮುಂಡಾಜೆ ಇದೆ, ಸೋಮಂದಡ್ಕ ಇದೆ, ಇದರ ಸೆಂಟರ್ ಇರುವಂತ ಆಸ್ಪತ್ರೆ. ಸೊ ನನಗೇನು ಅನಿಸ್ತದೆ ಅಂತ ಹೇಳಿದ್ರೆ, ಈ ಒಂದು ವ್ಯವಸ್ಥೆಯಿಂದ ಖಂಡಿತವಾಗಿ ಇಲ್ಲಿಯ ಜನಗಳಿಗೆ ಉಪಕಾರ ಆಗ್ತದೆ ಮತ್ತೆ ಇಲ್ಲಿಯ ಜನಗಳ ಎಷ್ಟ ಜೀವವನ್ನು ನಮಗೆ ಉಳಿಸುವಂತ ಸಾಧ್ಯತೆ ಇದೆ.
ಇದೀಗ ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆಯ MD ಆಗಿರುವಂತಹ ಡಾಕ್ಟರ್ ವಂದನಾ ಇದರ ಜೊತೆ ಮಾತಾಡೋಣ. ಮೇಡಮ್, ಇಷ್ಟರವರೆಗೆ ಇಷ್ಟು ವರ್ಷಗಳ ಕಾಲ ಶ್ರೀಕೃಷ್ಣ ಆಸ್ಪತ್ರೆ ಅನೇಕ ಸೇವೆಯನ್ನ, ವೈದ್ಯಕೀಯ ಸೇವೆಯನ್ನ ರೋಗಿಗಳಿಗೆ ಕೊಡ್ತಾ ಬಂದಿದ್ದೀರಾ. ತುರ್ತು ಸಂದರ್ಭ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ಒಂದು ಸೇವೆ ಇಲ್ಲಿ ಸಿಗ್ತಾ ಇತ್ತು. ಇದೀಗ ಎಮರ್ಜೆನ್ಸಿ ಯೂನಿಟ್ ಕೂಡ ಓಪನ್ ಆಗಿದೆ. ಸೊ ಇಲ್ಲಿರುವ ಸೌಲಭ್ಯದ ಬಗ್ಗೆ ರೋಗಿಗಳಿಗೆ ನೀವು ಕೊಡುವಂತಹ ಮಾಹಿತಿ.
ಸರಿ, ಸುಮಾರು ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಕಕ್ಕಿಂಜೆಯಲ್ಲಿ ಕೃಷ್ಣ ಕ್ಲಿನಿಕ್ ಅನ್ನೋ ಒಂದು ಸಣ್ಣ ಕ್ಲಿನಿಕ್ನಲ್ಲಿ. ಅದು ಸಾಧಾರಣ 25 ವರ್ಷಗಳ ಹಿಂದೆ. 15 ವರ್ಷಗಳಿಂದ ನಮ್ಮ ಈ ಶ್ರೀಕೃಷ್ಣ ಆಸ್ಪತ್ರೆ ಇಲ್ಲಿಯ ಜನರಿಗೆ ಸೇವೆಯನ್ನು ಕೊಡ್ತಾ ಇದೆ. ಆದರೆ ಇಲ್ಲಿ ನಡೆಯುತ್ತಿರುವಂತಹ ಅಪಘಾತಗಳಾಗಿರ್ಬೋದು, ಪ್ರಾಕೃತಿಕ ವಿಕೋಪಗಳಾಗಿರ್ಬೋದು, ಆಕ್ಸಿಡೆಂಟ್ಸ್ಗಳಾಗಿರ್ಬೋದು ಅಥವಾ ಇನ್ನಿತರ ಎಮರ್ಜೆನ್ಸಿಗಳನ್ನ ನೋಡಿ ನಾವು ಇಲ್ಲಿ ಒಂದು ಎಮರ್ಜೆನ್ಸಿ ಯೂನಿಟ್ ಪ್ರಾರಂಭ ಮಾಡ್ಬೇಕನ್ನುವ ಆಸೆ ನಮಗೆ ಬಹಳಷ್ಟು ವರ್ಷಗಳಿಂದ ಇತ್ತು. ಅದಕ್ಕೋಸ್ಕರವಾಗಿ ಕ್ವಾಲಿಟಿ ಕೇರ್ ಕೊಡುವ ಹಾಗೂ ಎಮರ್ಜೆನ್ಸಿ ಕೇರ್ ಅನ್ನು ಕೊಡುವ ಸಲುವಾಗಿ ನಾವು KMC ಅವರ ಜೊತೆಗೂಡಿ ಈಗಾಗಲೇ ಎಮರ್ಜೆನ್ಸಿ ಯೂನಿಟ್ ಅನ್ನ ಸಾಧಾರಣ ಒಂದು 25 ಡೇಸ್ ಇಂದ ಅದು ಟ್ರಯಲ್ ಬೇಸಿಸ್ ಅಲ್ಲಿ ನಡೀತಾ ಉಂಟು, ಈಗಾಗಲೇ ನಡೀತಾ ಉಂಟು ಇದು. ಇಲ್ಲಿ ಜನರ ಸ್ಪಂದನೆ ತುಂಬಾ ಉಂಟು ಇದಕ್ಕೆ. ಯಾಕಂದ್ರೆ ತುಂಬಾ ನಾವು ಈಗಾಗಲೇ ಅನೇಕ ರೋಗಿಗಳನ್ನ ಇಲ್ಲಿ ನಮ್ಮಲ್ಲಿ ಆಗುವಂತಹ ರೋಗಿಗಳಿಗೆ ಇಲ್ಲಿಯೇ ನಾವು ಚಿಕಿತ್ಸೆಯನ್ನ ನೀಡ್ತಿದ್ದೇವೆ. ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ಇಲ್ಲಿ ತಗೊಳ್ಳಿಕ್ಕೆ, ಇಲ್ಲಿ ನಮಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗದಿದ್ದ ಕೇಸನ್ನ ಇಲ್ಲಿಯೇ ಅವರು ಎಮರ್ಜೆನ್ಸಿ ಇಲ್ಲಿಯ ಟ್ರೀಟ್ಮೆಂಟ್ ಅನ್ನು ಕೊಟ್ಟು, ಅದಕ್ಕೆ ಆರಂಭಿಕ ಚಿಕಿತ್ಸೆಯನ್ನು ಕೊಟ್ಟು, ಅಲ್ಲಿಯ KMCಯ ವೈದ್ಯರು ಹಾಗೂ ಅವರೊಟ್ಟಿಗೆ ಎಮರ್ಜೆನ್ಸಿಯ ಕೆಲವು ಇಲ್ಲಿ ನಮ್ಮಲ್ಲಿ ನೋಡಿಕೊಳ್ಳಲು, ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಲು ಸಾಧ್ಯವಾಗದ ಪೇಷಂಟ್ಗಳನ್ನ ಟ್ರೋಮಾ ಟೆಕ್ನಿಷಿಯನ್ನ ನೊಡೆಗೆ ನಮ್ಮ ಆಂಬುಲೆನ್ಸ್ ಅಲ್ಲಿ, ಅದು ALS ambulance ಆಗಿರುತ್ತದೆ. ಆ ALS ambulance ಅಲ್ಲಿ ಬೇಕಾದ ಎಲ್ಲಾ ತರದ ಚಿಕಿತ್ಸೆಗಳಿಗೆ ಕೊಡುವ ಬೇಕಾದಂತಹ ಡಿಫಿಬ್ರಿಲೇಟರ್ ಇರ್ಬೋದು ಅಥವಾ ವೆಂಟಿಲೇಟರ್ ಇರ್ಬೋದು, ಅಲ್ಲಿ ವ್ಯವಸ್ಥೆ ಇರ್ತದೆ. ಸೊ ಆ ಆಂಬುಲೆನ್ಸ್ ಅಲ್ಲಿ ಹಾಕಿಕೊಂಡು ಟ್ರೋಮಾ ಟೆಕ್ನಿಷಿಯನ್ ಮಂಗಳೂರಿನ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅದಕ್ಕೆ ಬೇಕಾದ ಸೂಕ್ತ ಚಿಕಿತ್ಸೆಯನ್ನು ನೀಡುವಲ್ಲಿ ನಮಗೆ KMC ಆಸ್ಪತ್ರೆ ತುಂಬಾ ಸಹಕಾರಿಯಾಗಿದೆ.
ಸೊ ಈ ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆ ನೋಡಬಹುದು. ಇಲ್ಲಿಗ ಒಟ್ಟು ಮೂರು ರೀತಿಯ ಒಂದು ಆಂಬ್ಯುಲೆನ್ಸ್ ಇದೆ. ಒಂದು ಕೆಎಂಸಿ ಆಸ್ಪತ್ರೆ ಆಂಬ್ಯುಲೆನ್ಸ್, ಇನ್ನೊಂದು ಶ್ರೀಕೃಷ್ಣ ಯೋಗಕ್ಷೇಮ ಅನ್ನುವಂತ ಎರಡು ಆಂಬ್ಯುಲೆನ್ಸ್ ಕೂಡ ಇದೆ. ಸೊ ಇಲ್ಲಿ ಅವ್ರು ಹೇಳ್ದಂಗೆ ಎಲ್ಲಾ ವ್ಯವಸ್ಥೆ ಕಲ್ಪಿಸಲಾಗುತ್ತೆ. ಯಾರಾದ್ರೂ ರೋಗಿಗಳಿಗೆ ಎಮರ್ಜೆನ್ಸಿ ಇತ್ತು, ಇಲ್ಲಿ ಒಂದು ಅವರಿಗೆ ಬೇಕಾಗಿರುವಂತ ತುರ್ತು ಚಿಕಿತ್ಸೆಯನ್ನು ಕೊಟ್ಟು ಆ ನಂತರ ಏನಾದ್ರು ಹೆಚ್ಚುವರಿ ಚಿಕಿತ್ಸೆ ಬೇಕಾದಲ್ಲಿ ಅವರನ್ನ ಒಂದು ಕೆಎಂಸಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ಒಂದು ಆಸ್ಪತ್ರೆಗೆ ರವಾನಿಸುವಂತ ಕೆಲಸ ಕೂಡ ಈ ಆಂಬ್ಯುಲೆನ್ಸ್ ಕೂಡ ಮಾಡಲಾಗುತ್ತೆ. ಇನ್ನು ಈ ಆಂಬ್ಯುಲೆನ್ಸ್ ಕೂಡ ಹಾಗೇನೆ ಇದರಲ್ಲಿ ಎಲ್ಲ ಒಂದು ವ್ಯವಸ್ಥೆ ಇದೆ. ಅವರಿಗೆ ಒಂದು ಏರ್ ಕೊಡುವಂತ ವ್ಯವಸ್ಥೆ ಆಗಿರ್ಬೋದು ಅಥವಾ ಈ ಟ್ರಾಮಾ ಟೆಕ್ನಿಷಿಯನ್ ಆಗಿರ್ಬೋದು, ಎಲ್ಲವೂ ಕೂಡ ಇದರಲ್ಲಿ ಅವಲಂಬಿತವಾಗಿದೆ ಅನ್ನೋ ಮಾಹಿತಿಯನ್ನು ಕೂಡ ಡಾಕ್ಟರ್ MD ಆಗಿರುವಂತಹ ಡಾಕ್ಟರ್ ಮುರಳೀಕೃಷ್ಣ ಅವರು ಹೇಳಿದ್ರು. ಕೆಎಂಸಿ ಆಸ್ಪತ್ರೆಯ ಸಹಯೋಗದಲ್ಲಿ ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆಯಲ್ಲಿ ಹೊಸದಾಗಿರುವಂತಹ ಈ ಎಮರ್ಜೆನ್ಸಿ ಯೂನಿಟ್ ಕೂಡ ಓಪನ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಎಮರ್ಜೆನ್ಸಿ ಯೂನಿಟ್ ಅಲ್ಲಿ ಯಾವುದೇ ಒಂದು ಟ್ರಾಮಾ ಪೇಷಂಟ್ ಆಗಿರ್ಬೋದು ಅಥವಾ ಆಕ್ಸಿಡೆಂಟ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಒಂದು ತುರ್ತು ಚಿಕಿತ್ಸೆ ಕೊಡಲಾಗುತ್ತೆ ಇಲ್ಲಿ. ಆ ನಂತರ ಏನಾದ್ರೂ ಹೆಚ್ಚುವರಿ ಚಿಕಿತ್ಸೆ ಬೇಕಾದಲ್ಲಿ ಅವರನ್ನ ಬೇರೆ ಆಸ್ಪತ್ರೆಗೆ, ಮಂಗಳೂರಿನ ಬೇರೆ ಬೇರೆ ಆಸ್ಪತ್ರೆಗೆ ರವಾನಿಸುವಂತ ಕೆಲಸಕ್ಕೋಸ್ಕರ ಇಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಇದೆ. ಅದು ಕೂಡ ಸುಸಜ್ಜಿತವಾಗಿದ್ದ ಎಲ್ಲಾ ವ್ಯವಸ್ಥೆ ಇದೆ. ಆಧುನಿಕವಾಗಿ ಇರುವಂತಹ ವೆಂಟಿಲೇಟರ್ ಆಗಿರ್ಬೋದು, ಒಂದು ಒಳ್ಳೆಯ ಬೆಡ್ ಆಗಿರ್ಬೋದು ಅಥವಾ ವೀಲ್ ಚೇರ್ ಆಗಿರ್ಬೋದು, ಎಲ್ಲ ವಿಶೇಷವಾಗಿ ಈ ಆಂಬ್ಯುಲೆನ್ಸ್ ಅಲ್ಲಿ ಆ ವೆಂಟಿಲೇಟರ್ ವ್ಯವಸ್ಥೆ ಅಂತ ಹೇಳಿದ್ರೆ ಯಾವುದೇ ಒಂದು ರೋಗಿಗೆ ಒಂದು ದೂರಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ವೆಂಟಿಲೇಟರ್. ಹಾಗಾಗಿ ಆ ವ್ಯವಸ್ಥೆ ಕೂಡ ಈ ಒಂದು ಆಂಬ್ಯುಲೆನ್ಸ್ ಅಲ್ಲಿ ಇದೆ. ಹಾಗಾಗಿ ಈವರೆಗೆ ಕೂಡ ಈ ಕಕ್ಕಿಂಜೆ ಆಗಿರ್ಬೋದು ಅಥವಾ ಈ ಸುತ್ತಮುತ್ತ ಇರುವಂತಹ ಬೇರೆ ಬೇರೆ ಗ್ರಾಮದ ಜನತೆ ಆಗಿರ್ಬೋದು ಅಥವಾ ಈ ಚಿಕ್ಕಮಗಳೂರು ಜಿಲ್ಲೆಯ ಅನೇಕ ಜನರಿಗೆ ಕೂಡ ಒಂದು ದೊಡ್ಡ ಒಂದು ಭಯ ಇತ್ತು, ಎಮರ್ಜೆನ್ಸಿಗೆ ನಾವು ಏನ್ ಮಾಡ್ಬೇಕಾಗುತ್ತೆ, ಎಲ್ಲಿ ಹೋಗ್ಬೇಕಾಗುತ್ತೆ ಅಂತ. ಆದ್ರೆ ಇನ್ನು ಮುಂದೆ ಆ ಭಯ ಇಲ್ಲ. ನೀವು ನೇರವಾಗಿ ಈ ಕಕ್ಕಿಂಜೆಯ ಶ್ರೀಕೃಷ್ಣ ಆಸ್ಪತ್ರೆಗೆ ಬರ್ಬೋದು. ಎಲ್ಲಿ ಒಂದು ವೇಳೆ ಚಿಕಿತ್ಸೆ ಸಿಗದೆ ಹೋದ್ರೂ ಕೂಡ, ಅಂದ್ರೆ ತುರ್ತು ಚಿಕಿತ್ಸೆ ಕೊಟ್ಟ ನಂತರ ಬೇರೆ ಹೆಚ್ಚುವರಿ ಚಿಕಿತ್ಸೆ ಬೇಕಾದಲ್ಲಿ ನಿಮ್ಮನ್ನ mangalore ಅಥವಾ ಬೇರೆ ಬೇರೆ ಆಸ್ಪತ್ರೆಗೆ ಇದು ಆಂಬ್ಯುಲೆನ್ಸ್ ಮೂಲಕ ಕೂಡ ಸಾಗಿಸುವ ಕೆಲಸ ಕೂಡ ಇಲ್ಲಿ ಮಾಡಲಾಗುತ್ತೆ. ಇಷ್ಟರವರೆಗೆ ಈ ಕಕ್ಕಿಂಜೆ ಆಗಿರ್ಬೋದು ಅಥವಾ ಸುತ್ತಮುತ್ತಲಿನ ಹಲವಾರು ಗ್ರಾಮ ಆಗಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಇದರ ಅನೇಕ ರೋಗಿಗಳಿಗೆ ಒಂದು ಸಮಸ್ಯೆ ಇತ್ತು, ಎಲ್ಲಪ್ಪ ನಾವು ಎಮರ್ಜೆನ್ಸಿಗೆ ಹೋಗೋದು ಅಂತ. ಆದ್ರೆ ಇನ್ನು ಮುಂದೆ ಆ ಸಮಸ್ಯೆ ಇಲ್ಲ. ನೀವು ನೇರವಾಗಿ ಶ್ರೀಕೃಷ್ಣ ಆಸ್ಪತ್ರೆ ಕಕ್ಕಿಂಜೆ ಬಂದ್ರೆ ನಿಮ್ಗೆ ಇಲ್ಲಿ ಎಲ್ಲಾ ರೀತಿಯ ಸೌಲಭ್ಯ ಕೊಡಲಾಗುತ್ತೆ. ಇಲ್ಲಿ ಬಂದ್ರೆ ನಿಮ್ಗೆ ಬೇಕಾಗಿರುವಂತಹ ಎಲ್ಲಾ ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ಆದಿತ್ಯ ಶೆಟ್ಟಿ ಬಣಜಿ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಕಕ್ಕಿಂಜೆ.